ನಾನು ವೀರೇಶ್ ನಾಯಕ್ ಅಂಥೇಳಿ ನಿವೃತ್ತ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ಈಗ ಹಾಲಿ ಕೃಷಿಕ ನಾನು.
ಹಾಂ ಓಕೆ ಸರ್.
ಇದು ಚನ್ನಗಿರಿ ತಾಲೂಕು ನೀತಿಗೆರೆ ಅಂತ ಗ್ರಾಮ. ನೀತಿಗೆರೆ ಗ್ರಾಮದಲ್ಲಿ ನಾವು ಸುಮಾರು ಎಂಟು ಎಕರೆ ಜಾಗದಲ್ಲಿ ಇಂಟಿಗ್ರೇಟೆಡ್ ಸಮಗ್ರ ಕೃಷಿಯನ್ನು ಮಾಡಿದ್ದೀವಿ. ಈ ಸಮಗ್ರ ಕೃಷಿಯಲ್ಲಿ ಏನಪ್ಪ ಅಂತ ಹೇಳಿದರೆ ಎಲ್ಲದು ಯಾವುದು ಅನಿಮಲ್ ಹಸ್ಬೆಂಡ್ರಿ, ಫಿಶರಿ, ಆಮೇಲೆ ನಂತರದಲ್ಲಿ ಅನಿಮಲ್ ಹಸ್ಬೆಂಡ್ರಿ ಇದು ಸಾರಿ ಮತ್ತೆ ನಿಮ್ಮ ಏನಿದೆ ಅಂದರೆ ಕೋಳಿ ಸಾಕಾಣಿಕೆ ಇದೆ, ಆಮೇಲೆ ಕುರಿ ಸಾಕಾಣಿಕೆ ಇದೆ.
ಕೋಳಿ ಸಾಕಾಣಿಕೆ,
ಕುರಿ ಬರಬೇಕಷ್ಟೇ. ಆಮೇಲೆ ಒಂದು ಎಕರೆಯಲ್ಲಿ ಪಾಲಿ ಹೌಸನ್ನು ಮಾಡಿದ್ದೀನಿ.
ಪಾಲಿ ಹೌಸ್.
ಇದು ಸಮಗ್ರ ಅಂದರೆ ಎಲ್ಲ ಒಂದೇ ಫ್ಲೋರಲ್ಲಿ ಒಂದೇ ಎಂಟು ಎಕರೆಯಲ್ಲಿ ಸಮಗ್ರವಾದಂಥ ಕೃಷಿಯನ್ನು ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಕಾರಣ ಇಷ್ಟೇ, ಯಾಕಂತ ಹೇಳಿದರೆ ಒಂದು ಏನಾದ್ರು ಅಕಸ್ಮಾತ್ ಹೋದರೆ ಒಂದು ಬರಬೇಕು ಅಂಥೇಳಿ. ಸೊ ಏನಪ್ಪ ಅಂತ ಹೇಳಿದ್ರೆ ಸಮಗ್ರ ಕೃಷಿ ಏನಪ್ಪ ಅಂತ ಹೇಳಿದರೆ ಪ್ರತಿದಿನ ರೆವೆನ್ಯೂ ಬರಬೇಕು, ಪ್ರತಿ ವಾರಕ್ಕೂ ರೆವೆನ್ಯೂ ಬರಬೇಕು, ಪ್ರತಿ ಹದಿನೈದು ದಿವ್ಸಕ್ಕೆ ಒಂದು ದಿವಸ, ಪ್ರತಿ ಮೂರು ತಿಂಗಳಿಗೆ, ಪ್ರತಿ ತಿಂಗಳಿಗೆ ಈ ರೀತಿಯಾದಂತಹ ರೆವೆನ್ಯೂವನ್ನು ಇಲ್ಲಿ ಜನ್ರೇಟ್ ಆಗೋ ಹಾಗೆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈಗ ಮೊದಲೇದಾಗಿ ಏನಪ್ಪ ಅಂತ ಹೇಳಿದರೆ ಸುಮಾರು ಒಂದು ಇಪ್ಪತ್ತ ಒಂದು ಹಸುವನ್ನು ಸಾಕಿದ್ದೇವೆ. ಹಸು ಮತ್ತು ಎಮ್ಮೆ ಸೇರ್ಕೊಂಡು ಇಪ್ಪತ್ತೊಂದು ಇದು ಸಾಕಿದ್ದೇವೆ.
ಹಾಂ,
ಫೀಡ್ ತರಿಸ್ತೀನಿ.
ಇದು ಫೀಡ್ ರೂಮಾ ಸರ್?
ಹಾಂ,
ಬನ್ನಿ ಸರ್.
ಈಗ ಕಾರ್ಗಿಲ್ ಫೀಡ್ ತರಿಸ್ತೀನಿ, ಆಮೇಲೆ ನಮ್ಮ ಕೆ ಎಮ್ ಎಫ್ದು ಫೀಡ್ ತರಿಸ್ತೀನಿ, ಆಯಿತಾ.
ಹಾಂ ಸರ್. ಹಾಂ,
ಆಮೇಲೆ ಇಲ್ಲಿ ನೋಡಿರಿ, ಈಗ ಒಂದೊಂದೇ ಈ ನಾಳೆ ಬೆಳಗ್ಗೆ ಇದು ಒಂದೊಂದು ಇದಕ್ಕೆ ಇಷ್ಟಷ್ಟು ಹಾಕ್ತೀವಿ.
ಓಕೆ ಸರ್.
ಹೌದು, ಹಾಲು ಕೊಡುತ್ತೋ ಬಿಡುತ್ತೋ ಅದು ಬೇರೆ ಪ್ರಶ್ನೆ, ಆಯಿತಾ.
ಓಕೆ ಸರ್. ಏನು?
Cargill feed plus K M F plus ಹಿಂಡಿ ಪ್ಲಸ್ ಇದು ಕ್ಯಾಲ್ಶಿಯಮ್ಮು, ಆಯಿತಾ, ಆ ಕಲ್ಚರ್ ಪೌಡ್ರು ಇಷ್ಟು ಹಾಕ್ತೀವಿ.
ಹಾಂ ಹಾಂ ಹಾಂ,
ಅದಕ್ಕೆ ಇಷ್ಟು ಹಾಕಿ ಇದಕ್ಕೆ ಫೀಡ್ ಮಾಡ್ತೀವಿ.
ಇಷ್ಟು ಹಾಕಿದರೆ ಚೆನ್ನಾಗಿ.
ಅದಕ್ಕೆ ಮೆಡಿಸಿನ್ಸ್, ಇವು ದನಗಳಿಗೆ ಏನಾರು ಆಯ್ತು ಅಂತ ಹೇಳಿದರೆ ಮೆಡಿಸಿನ್ ಸ್ಟಾಕ್ ಇರುತ್ತೆ, ಆಯಿತಾ.
ಓಕೆ, ಮೆಡಿಸಿನ್ಸ್ ಎಲ್ಲ ಇಲ್ಲ? ಹಾಂ ಹಾಂ,
ಇಮ್ಮಿಡಿಯೇಟು ಅದನ್ನು ನಾವು
ಬೇಸಿಕ್ ಮೆಡಿಸಿನ್ಸ್ ನೀವು ಕೊಡ್ತೀರಾ ಲೈಕ್?
ಬೇಸಿಕ್ ಮೆಡಿಸಿನ್ನು ಇಂಜೆಕ್ಷನ್ ಎಲ್ಲ ನಾವೇ ಕೊಡ್ತೀವಿ.
ಹಾಂ
ಚಕ್ ಚಕ್ ಕೆಚಲ್ ಬಾವು ಬಂತು, ಕೆಚಲ್ ಬಾವು ಅಂದ್ರೆ ನಮಗೆ ಗೊತ್ತಿದೆ, ಚ ಕೆಚಲ್ ಬಂತಣ್ಣ ಕೆಚಲ್ ಬಾವು ಬಂದಿದೆ ಅಂತ.
ಹಾಂ,
ಅದಕ್ಕೆ ಇಮ್ಮಿಡಿಯೇಟ್ಲಿ ನಾವು ನಮ್ಮ ಹತ್ರ ಇಂಜೆಕ್ಷನ್ಸ್ ಇದೆ, ಕೆಚಲ್ ಬಾವನ್ನ ನಾವು ನಮ್ಮ ಇವರೇ ಟ್ರೀಟ್ ಮಾಡ್ತಾರೆ.
ಓಕೆ, ನಿಮ್ಮವರೇ ನೋಡ್ಕೊಳೋರೆ?
ಹಾಂ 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 ನೋಡ್ಕೊ ಹುಡುಗರೇ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ, ಅವ್ರು ಮಾಡ್ಕೋತಾರೆ. ಆಮೇಲೆ ಕರುಗಳಿಗೆಲ್ಲ ಸ್ಟಾರ್ಟರ್ಸ್ ಇದೆಲ್ಲ ಇದ್ದಾವೆ, ಕರುಗಳಿಗೆ ಫೀಡ್ ಮಾಡಲಿಕ್ಕೆ ಬೇರೆ ಇದ್ದಾವೆ ಸ್ಟಾರ್ಟರ್ಸ್.
ಅವರೇ ಟ್ರೀಟ್ಮೆಂಟ್ ಇದು.
ಹಾಂ, ಕರು ಈಗ ಇದಕ್ಕೆ ಹಾಸ್ಪಿಟ್ಲಿಗೆ ತೊಗೊಂಡು ಹೋಗ್ಬೇಕಾದ್ರೆ ಇದು ಮಾರ್ಚರಿ ಮಾಡ್ತಾರೆ.
ಹಾಂ ಸರ್, ನೀವೇ ಮಾಡಿಸ್ಕೊಂಡಿದ್ದೀರ, ಬೆಸ್ಟ್ ಆಗುತ್ತೆ ನಿಮ್ದು.
ಸೊ ಅದನ್ನು ನಾನೇ ಮಾಡಿಸಿದ್ದೀನಿ, ಅದನ್ನು ನಾನೇ ಮಾಡಿಸಿದ್ದೀನಿ. ನಮ್ಮಾಗಿದೆ ಏನೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ಆಗಿದೆ ಅದು.
ಓಕೆ ಓಕೆ,
ಹಾಂ
ವಾಟರ್ ಎಲ್ಲ ಇಲ್ಲಿಂದ ಸ್ಟೋರೇಜ್ ಸರ್ ಇಲ್ಲಿ?
ಹಾಂ ಹಾಂ ವಾಟರ್ ಸ್ಟೋರೇಜ್.
ಆಯಿತಾ?
ಸರ್. ಓಕೆ
ಇದು ಗಿರ್ ತಳಿ ಇದು.
ಓಕೆ
ಇದು ಇದು ಆಕಳ ಶೆಡ್ ಇದು.
ಓಕೆ ಸರ್.
ಆಕಳ ಶೆಡ್ಡು ಇದು ಫಾರ್ಟಿ ಬೈ ಒನ್ ಹಂಡ್ರೆಡ್ ಇದೆ, ನಲವತ್ತು ಬೈ ನೂರಿದೆ ಆಯಿತಾ?
ಹಾಂ ಹಾಂ ಸರ್.
ಇದು ಗಿರ್ ತಳಿ ಆಯಿತಾ?
ಓಕೆ ಸರ್.
ಇದು ಗಿರ್ರಲ್ಲಿ ಕ್ರಾಸ್ ತಳಿ ಇದು.
ಓಕೆ
ಇದನ್ನು ಕೊಯ್ಲಿಕ್ಕೆ ಅಂತ ಹೇಳಿ ಅವನು ವ್ಯಾಪಾರ ಮಾಡಿದ್ದ ಅವನು ಕೊಯ್ಲಿಕ್ಕೆ ಅಂತೇಳಿ.
ಓಕೆ ಹಾಂ
ನನಗೆ ಯಾರೋ ಬಂದರು, ಸರ್ ಒಳ್ಳೆ ಆಕಳು ನನಗೆ ಕೊಯ್ಯಕ್ಕೆ ಕೊಡ್ತಿದ್ದಾರೆ ಅಂಥೇಳಿ.
ಹಾಂ ಹಾಂ
ಅವನಿಗೆ ಬೈದಾಡಿ, ನೋಡಪ್ಪ ಎಷ್ಟು ಕೊಡ್ತೀಯಾ, ಅದಕ್ಕೆ ನಾನು ಒಂದು ಐನೂರು ರೂಪಾಯಿ ಜಾಸ್ತಿ ಕೊಡ್ತೀನಿ ಅಂತ ಹೇಳ್ತಾ ಅವನು. ನೋಡ್ರಿ ಹೆಂಗಿದೆ ಇದು, ಇದು ಗಬ್ಬಿದೆ, ಇದು ಆಯಿತಾ, ಗಬ್ಬಿದೆ, ಇದು ಹಾಕಬೇಕದು.
ಓಕೆ, ಗಬ್ಬಿದೆಯಾ? ಓಕೆ.
ಏನು ಸೆಕೆಂಡ್ ಲ್ಯಾಕ್ಟೇಷನ್ ಇದು, ಸೆಕೆಂಡ್ ಲ್ಯಾಕ್ಟೇಷನ್ ಇದು.
ಫಸ್ಟ್ ಸ ಟೈಮ್ ಅದೇ ಓಕೆ, ಸೆಕೆಂಡ್ ಲ್ಯಾಕ್ಟೇಷನ್ ಇದು ಸರ್.
ಇದು ಫಸ್ಟ್ ಲ್ಯಾಕ್ಟೇಷನ್ ಇದು, ಇದು ಫಸ್ಟ್ ಲ್ಯಾಕ್ಟೇಷನ್.
ಇದೇನು ಫಸ್ಟ್ ಲ್ಯಾಕ್ಟೇಷನ್ ಅಂದರೆ ಏನು ಸರ್ ಇದರಲ್ಲಿ ಡಿಫ್ರೆನ್ಸ್ ಅಥವಾ ಏನು ತಳಿದು?
ಈಗ ಏನು ಗೊತ್ತಾ, ಗಿರ್ರು ಉತ್ಕೃಷ್ಟವಾದಂಥ ಹಾಲಿರ್ತದೆ, ಎ ಟು ಮಿಲ್ಕ್ ಅದು, ಎ ಟು ಮಿಲ್ಕ್ ಅದು, A A two milk ಇದೆಲ್ಲ ಗಿರ್ದೆಲ್ಲ ಎ ಟು ಮಿಲ್ಕ್ ಇದು ಆಯಿತಾ?
ಹಾಂ, ಓ ಇದರಲ್ಲಿ ಹಾಂ ಏಟಮ್. ಓಕೆ ಸರ್. ಆ ಕಡೆ ಅದು
ಇದೆಲ್ಲ ಹೆಚ್ ಎಫ್ ಇದು, H F A one ಇದು ಇದು ಕ್ರಾಸ್ ಗಿರ್ ಇದು.
ಅವೆಲ್ಲ ಎಚ್ ಎಫ್ ಅಲ್ಲ ಸರ್, ಇದು this one ಅದು ಗೊತ್ತಾಯಿತು, ಬಟ್ ಅಂದರೆ ಅದ್ರದ್ದು ಇದಕ್ಕೂ ಡಿಫ್ರೆನ್ಸ್ ಏನಿರುತ್ತೆ ಲೈಕ್?
ಡಿಫ್ರೆನ್ಸ್ ಏನಿಲ್ಲ, ಕ್ರಾಸ್ ಆಗಿದೆ ಅಷ್ಟೇ. ಇದು ಒಳ್ಳೇದೇನೆ, ಎ ಎ ಟು ಮಿಲ್ಕ್ ಸಿಗುತ್ತಿದು ಆಯಿತಾ? ಇವೆಲ್ಲ ಏನಿದೆಯಲ್ಲ ಇವು ಹೆಚ್ ಎಫ್ಗಳು, ಹೆಚ್ ಎಫ್ಗಳು ಇದನ್ನು ಎಲ್ಲಿಂದ ತಂದಿದ್ದೀನಿ ಅಂತ ಹೇಳಿದ್ರೆ
ಹಾಂ ಸರ್. ಹ್ಞೂ,
ತಮಿಳ್ನಾಡಿಂದ ತಂದಿದ್ದೀನಿ, ತಮಿಳ್ನಾಡಿಂದ.
ತಮಿಳ್ನಾಡಿನ ಅಷ್ಟು.
ಹಾಂ ಹಾಂ ಈ ರೋಡ್ ಸಂತೆ ದೊಡ್ಡ ಸಂತೆ ಆಗುತ್ತೆ, ಅಲ್ಲೂ ಭಾರಿ ಫ್ರಾಡು.
ಹಾಂ ಸರ್. ಹಾಂ,
ಬಾಯಿ ನಾನು ಹೇಳ್ತೀನಲ್ಲ, ಇವನ್ನೆಲ್ಲ ತಗೋಬೇಕಾದ್ರೆ ಸಿಕ್ಕಾಪಟ್ಲೆ ನನಗೆ ನನ್ನ ಏನು ಯೂಟ್ಯೂಬರ್ಸ್ ಏನು ಬಂದು ಬಂದು ಮಾಡ್ರಿ ಇದು ಹಾಗೆ ಹಿಂಗೆ ಅಂತ ಹೇಳ್ತಾರೆ, ಎಲ್ಲ ಸುಳ್ಳು. ನಮಗೆ ಇದಿದ್ರೆ ಏನು ಮಾಹಿತಿ ಇದ್ದರೆ ಮಾತ್ರ ಸೆಲೆಕ್ಷನ್ ಮಾಡೋದು, ಗೊತ್ತಿದ್ರೆ ಮಾತ್ರ ಒಳ್ಳೆಯದು. ಇಲ್ಲ ಅಂತ ಹೇಳಿದ್ರೆ ನಾವೆಲ್ಲ ಈ ಮೋಸ ಮಾಡೋರೇ ಜಾಸ್ತಿ ಈ ಫೀಲ್ಡಲ್ಲಿ, ಜಾಸ್ತಿ ಮೋಸ ಮಾಡೋರೇ ಜಾಸ್ತಿ.
ಓಕೆ ಓಕೆ. ಜಾಸ್ತಿ ಮೋಸ ಮಾಡ್ತಾರೆ.
ಹಾಂ
ಆ ಥರ ಏನಾದರೂ ನೀವು ಮೋಸ ಹೋಗಿದ್ದೀರಾ ಸರ್ ಲೈಕ್ ಈ?
ಬಾ ಬಾ ಹೋಗಿದ್ದೀನಿ ಅಲ್ಲ, ಕೋಲಾರದನೊಬ್ಬನ ರೆಡ್ಡಿ ಒಬ್ಬ ಯಾರೋ ಇದಾನ, ಕೋಲಾರದನೊಬ್ಬ ಬ್ರೀಡರ್ ಇದು ಆಯಿತಾ?
ಓಕೆ ಸರ್. ಹಾಂ
ಅವ ಅವನ ಹತ್ರ ಬರೀ ಮೋಸ, ಬರೀ ಮೋಸ ಅವನ ಹತ್ರ ಆಯಿತಾ?
ಹಾಂ ಓಕೆ.
ನೋಡ್ ತಗೋಬೇಕು, ಬರೀ ಮೋಸ. ಅವನ ದೊಡ್ಡ ನಾನು ಇದು ಅಂತ ಹೇಳಿ ಇದು ಮಾಡ್ತಾನೆ, ಬಟ್ ಭಾಳ ಮೋಸ ನಡೀತದೆ ಅಲ್ಲೆಲ್ಲ ಆಯಿತಾ?
ಎಷ್ಟು ಬೀಳುತ್ತೆ ಸರ್ ನಿಮಗೆ ಇದು ಈಗ ಎಚ್ ಎಫ್
ಇದು ಹಾಂ ಇದು ಇದು ನನಗೆ ಒಂದು ನಲವತ್ತ ಐದು ಸಾವಿರ ಬಿದ್ದಿದೆ ಇದು ಗಿರ್ ಗಿರ್.
ಗಿರಿತಳಿ? ಹಾಂ
ಇವೆಲ್ಲ ಏನಿದಾವಲ್ಲ ಇವು ಇವು ಹೆಚ್ ಎಫ್ ಎಂಬತ್ತರಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರದವರೆಗೂ ಸಿಕ್ಕಿದೆ.
ಹಾಂ ಸರ್, ಎಚ್ ಎಫ್. ಓಕೆ. ಗಿರಿ ತಳಿ ಎಷ್ಟು ಕೊಡುತ್ತೆ ಸರ್ ಹಾಲು?
ಒಂದು ಲಕ್ಷದ ಐದು ಐದೂವರೆ ಲೀಟ್ರ್ ಕೊಡ್ತದೆ, ಐದು ಐದೂವರೆ ಲೀಟ್ರ್ ಕೊಡುತ್ತೆ.
ಐದೂವರೆ ಲೀಟ್ರ್ ಒನ್ ಟೈಮ್ಗೆ ಸರ್, ಪರ್ ಡೇಗೆ?
ಒನ್ ಇಲ್ಲ ಒನ್ ಟೈಮ್ ದಿವಸ ಲೆವೆನ್ ಲೀಟ್ರ್ ಕೊಡುತ್ತೆ, ten to eleven litre vary ಇರುತ್ತೆ, ಒಂದೊಂದು ದಿವಸ ವೇರಿ ಇರುತ್ತೆ.
ಒನ್ ಟೈಮ್ಗೆ ಐದು ಲೀಟ್ರ್ fix. ಓಕೆ ಸರ್, ಇದು ಎಚ್ ಎಫ್ ಎಲ್ಲ ಎಷ್ಟು ಕೊಡುತ್ತೆ?
ಹಾಂ,
ಹೈಯೆಸ್ಟ್ ಎಷ್ಟು ಕೊಟ್ಟಿದೆ ಸರ್?
ಹೈಯೆಸ್ಟು ಇದು ಈ ಆಕಳಿದೆಯಲ್ಲ ಇದು, ಇದು ಹೆಚ್ ಎಫ್ ಇದು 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 ಈ ಸುಮಾರು ಇಪ್ಪತ್ನಾಲ್ಕು ಪರ್ ಡೇ ಒಂದು ಇಪ್ಪತ್ನಾಲ್ಕು ಕೊಡ್ತದೆ, ಇಪ್ಪತ್ನಾಲ್ಕು ಲೀಟ್ರ್ ಅಲ್ಲ ಪರ್ ಡೇ, ಬೆಳಿಗ್ಗೆ ಸಂಜೆ ಇಪ್ಪತ್ನಾಲ್ಕು ಲೀಟ್ರ್ ಕೊಡ್ತದೆ.
ಹಾಂ ಸರ್. ಓಕೆ, ಇದು ಹಾಂ ಸರ್, ಇಪ್ಪತ್ನಾಲ್ಕು ಲೀಟ್ರ್ ಕೊಡುತ್ತೆ ಒನ್ ಟೈಮ್ಗೆ, ಪರ್ ಡೇಗೆ. ಓಕೆ ಓಕೆ.
ಇನ್ನು ಬಾಕಿ ಆವ್ರೇಜ್ ಎಂಟರಿಂದ ಹತ್ತು ಲೀಟ್ರು. ಸುಮ್ಮನೆ ಹೇಳ್ತಾರೆ ಹದಿನೈದು ಲೀಟ್ರು ಮೂವ ಇಪ್ಪತ್ತು ಲೀಟ್ರು ಅಂಥೇಳಿ, ಅವೆಲ್ಲ ಸುಳ್ಳು ಆಯಿತಾ?
ಹಾಂ ಸರ್. ಹಾಂ
ಎಂಟರಿಂದ ಹತ್ತು ಲೀಟ್ರ್ ಕೊಡ್ತದೆ ಒಂದೊಂದು, ಎಂಟರಿಂದ ಹತ್ತು.
ಹಾಂ ಹಾಂ ಒಂದೊಂದು ಎಂಟರಿಂದ ಹತ್ತು ಲೀಟ್ರ್.
Okay sir, ಅಂದರೆ ಎಷ್ಟು ಮಂತ್ ಕೊಡುತ್ತೆ ಈಗ?
ಹಾಂ,
ಈಜಿದು ಲ್ಯಾಕ್ಟೇಷನ್ ಆಗಿದೆ ಲೈಕ್?
ಇದು ಇದು ಸೆಕೆಂಡ್ ಲ್ಯಾಕ್ಟೇಷನ್ ಇದು, ಆಯಿತಾ?
ಓಕೆ.
ಇದು ಸೆಕೆಂಡ್ ಲ್ಯಾಕ್ಟೇಷನ್, ಇದು ಥರ್ಡ್ ಲ್ಯಾಕ್ಟೇಷನ್ನು, ಇದು ಫಸ್ಟ್ ಲ್ಯಾಕ್ಟೇಷನ್, ಇದು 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 ಫಸ್ಟ್ ಲ್ಯಾಕ್ಟೇಷನ್ ಇದು.
ಹಾಂ ಓಕೆ ಓಕೆ.
ಹಾಗೆ ಫಸ್ಟು ಸೆಕೆಂಡ್ ಲ್ಯಾಕ್ಟೇಷನ್ ಅವೇ ಇರೋದು.
ಅಲ್ಲ ಸರ್, ಹಾಲನ್ನ ಎಷ್ಟು ದಿನ ಕೊಡುತ್ತೆ ಲೈಕ್ ಈದ್ಮೇಲೆ ನಿಮಗೆ ಗೊತ್ತಿರೋದು?
ಈಗ ನನಗೆ ನನ್ನ ಅಂದಾಜೆ ಒಂದು ಏಟ್ ಮಂತ್ಸ್ ಅಂತೂ ಕೊಡುತ್ತೆ.
ಏಯ್ಟ್ ಮಂತ್ಸ್ ಕೊಡುತ್ತೆ.
ಬರ್ತಾ ಬರ್ತಾ ಡ್ರೈ ಅಪ್ ಆಗ್ತಾ ಬರ್ತದೆ.
ಓಕೆ ಓಕೆ.
ಸೊ ಕೆಲವು ಗಬ್ಬಿದಾವೆ ಈಗ, ಸೊ ಹಾಲು ಕಡಿಮೆ ಆಗ್ತಾ ಬರ್ತದೆ.
ಹ್ಞೂ ಎಷ್ಟು ಲೀಟ್ರ್ ಹಾಲಾಗುತ್ತೆ ಅಂದರೆ daily?
Every day two hundred and ಫಾರ್ಟಿಯಿಂದ two ಸೆವೆಂಟಿವರೆಗೆ ಆಗ್ತದೆ ಆಗ್ತದೆ.
ಟೂ ಸೆವೆಂಟಿವರೆಗೂ ಆಗುತ್ತೆ. ಲೈಕ್ ಸರ್, ಕೈಯಲ್ಲೇ ಕರಿತೀರಾ ಹಾಲನ್ನ, ಮಿಷಿನ್ ಮಿಷಿನ್ ಯೂಸ್ ಮಾಡ್ತೀರಾ?
ಇಲ್ಲ ಇಲ್ಲ, ಮಷಿನ್ ಇದೆ, ಮಷಿನ್ ಇದೆ, ಇಲ್ಲಿ ನೋಡು ಮಷಿನ್ ಇದೆ, ಮಷಿನ್ ಇದೆ.
ಓಕೆ. ಎಷ್ಟು ಲೀಟ್ರ್ ಕರೀತೆ ಸರ್ ಒಂದು ಇಷ್ಟೊತ್ತಿಗೆ, ಎಷ್ಟು ಮಿನಿಟಿಗೆ ಒಂದು ಲೀಟ್ರ್ ಕರೀತೆ?
ಕೆಲವು ಒಂದು ಆರು ನಿಮಿಷ ತಗೊಳುತ್ತೆ.
ಹಾಂ ಸರ್.
ಅಲ್ಲೊಂದು ಆಕಳಿದೆ, ಅದಕ್ಕೆ ನೀವು ಏನಿಲ್ಲ ಅಂದರೆ ಒಂದು ಹತ್ತು ನಿಮಿಷ ಎಂಟು ನಿಮಿಷ ಬೇಕು ಅದಕ್ಕೆ ಕರೀಲಿಕ್ಕೆ.
ಹೌದಾ ಸರ್?
ಹಾಂ, ಸ್ವಲ್ಪ ಹಾರ್ಡ್ ಇದೆ ಇದು.
ಹಾಂ ಹಾಂ ಹಾಂ.
ಹಾಂ,
ಬೇರೆ ಏನಾದರೂ ನೀವು ಹಾಲು ಮಾರ್ಕೊ ಅಂತೀರಾ ಲೈಕ್, ಇಲ್ಲಾಂದರೆ ಏನಾದ್ರು ಬೇರೆ ಬೈ ಪ್ರಾಡಕ್ಟ್?
ಕೆಲವರು ಏನು ಗೊತ್ತಾ, ಕೆಲವೊಬ್ಬ ಶಿವಮೊಗ್ಗದವ್ರು ಒಂದು ಎರಡು ಜನ ಬರ್ತಾರೆ, ಅವರಿಗೆ ಇಲ್ಲೇ ಬಂದು ಕರ್ಸ್ಕೊಂಡು ಹೋಗ್ತಾರೆ.
ಹಾಂ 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 ಹಾಂ
ಯಾವುದು ಎಮ್ಮೆದು ಎಪ್ಪತ್ತೈದು ರೂಪಾಯಿ ಕೊಟ್ಟು ತೊಗೊಂಡು ಹೋಗ್ತಾರೆ ಅವರು. ಸ ಯಾವುದೊಂದು ಹಾಂ ಮೂರ ಮುರ್ರಾ ಎಮ್ಮೆದು ಹಾಲು ಸೆವೆಂಟಿ ಫೈವ್ ರುಪೀಸ್ ಕೊಟ್ಟು ತೊಗೊಂಡು ಹೋಗ್ತಾರೆ ಅವರು.
ಹಾಂ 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 ಒಂದು ಲೀಟ್ರಿಗೆ. ಹಾಂ ಓಕೆ.
ಬಾಕಿ ಎಲ್ಲ ನಾವು ಇದಕ್ಕೆ ಮನೆಗೆ ಯೂಸ್ ಮಾಡಿಕೊಂಡು ಬಾಕಿದೆಲ್ಲ ಇದಕ್ಕೆ ಹಾಕ್ತೇವೆ, ಡೈರಿ ಡೈರಿಗೆ ಹಾಕ್ತೇವೆ, ಡೈರಿ ಹಾಕ್ತೇವೆ.
ಗೌರ್ಮೆಂಟ್ ಡೈರಿಯಲ್ಲಿ
ಡೈರಿಯವರು ಟೈಮ್ಲಿ ದುಡ್ಡು ಹಾಕ್ತಾರೆ, ಅದೇನು ಸ ಯಾವ ಸಮಸ್ಯೆ ಇಲ್ಲ.
ಅಕೌಂಟಿಗೆ ಬೀಳುತ್ತೆ ಅದು.
ಹೌದು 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 ಹೌದು.
ಲೈಕ್ ಬೈಕ್ ಪ್ರಾಡಕ್ಟ್ ಏನೂ ಮಾಡಲ್ಲ ಸರ್ ನೀವು?
ಸದ್ಯಕ್ಕೇನು ಮಾಡಿಲ್ಲ, ಪ್ರಾರಂಭ ಮಾಡಿದ್ದೀನಿ ನಾನು ಫೆಬ್ರವರಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಮಾಡಿದ್ದು.
ಹಾಂ
ನಂತರ ಒಂದು ಬ್ಯಾಚ್ ಮಾಡಿದ್ದೆ ಆರೇ ಆರು.
ಹಾಂ
ನಂತರದ ಇದರಲ್ಲಿ ಏನಾದ್ರು ಅಪ್ಪು ತಪ್ಪು ಆಗ್ತವೆ ನೋಡ್ಕೊಂಡು ಆದ ನಂತರ ಮತ್ತೆ ಮಾಡಿದ್ದೀನಿ, ಆಯಿತಾ, ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀನಿ.
ಮತ್ತೆ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀರಾ? ಫಸ್ಟ್ ಆರಿಂದ ಸ್ಟಾರ್ಟ್ ಮಾಡಿದ್ದೀರಾ, ಈಗ ಎಷ್ಟಿದೆ ಸರ್ ಕರೆಂಟ್?
ಆರಿಂದ ಸ್ಟಾರ್ಟ್ ಮಾಡಿದ್ದೆ, ಈಗ ಇಪ್ಪತ್ತೊಂದಿದೆ.
ಇಪ್ಪತ್ತೊಂದಿದೆ ಸರ್.
ಹಾಂ, ಇಪ್ಪತ್ತೊಂದಿದೆ. ನಾನು ಇಲ್ಲಿ ಬಂದಮೇಲೆ ಒಂದು ಸತ್ತೋಗಿದೆ, ಒಂದು ಸತ್ತಿದೆ ಅನ್ಸುತ್ತೆ.
ಹಾಂ, ಏನು ರೋಗ ಒಂದ್ಸತಿದೆ ಸರ್?
ಅದಕ್ಕೆ ಕೆಚಲ್ ಬಾವು ಬಂತು, ರಿಕವರಿ ಆಗಲಿಲ್ಲ.
ಹಾಂ
ನಾನು ಸುಮಾರು ದಿವಸ ಟ್ರೀಟ್ ಮಾಡಿಸ್ದೆ, ಆಯಿತಾ.
ಹ್ಞೂ
ಈ ಮೇಜರ್ ಇದಕ್ಕೆ ಬರೋದು ಕೆಚ್ಚಲ್ ಬಾವು, ಈ ಹೆಚ್ ಎಫ್ಗಳಿಗೆ ಮಾತ್ರ.
ಹಾಂ ಹಾಂ
ಇನ್ನು ಬಾಕಿಗೆ ಅವಕ್ಕೆ ಯಾವ ರೋಗನೂ ಬರೋದಿಲ್ಲ ಅವಕ್ಕೆ. ನೋ, ಅದಕ್ಕೂ ಬರಲ್ಲ, ಎಮ್ಮೆಗೂ ಬರಲ್ಲ.
ಅವಕ್ಕೇನೂ ಬರೋದಿಲ್ಲ. ಫೀಡ್ ಹೆಂಗೆ ಕೊಡ್ತೀರಾ ಸರ್, ಎಷ್ಟು ಟೈಮ್?
ಫೀಡು ಬೆಳಿಗ್ಗೆ ಒಂದು ಸಲ ಅವರು ಫೋ ಮಾರ್ನಿಂಗ್ ತ್ರೀ ಓ ಕ್ಲಾಕಿಂದ ಶುರು ಆಗ್ತದೆ.
ಹಾಂ
ಒಂದು ಸಿ ಬಿಫೋರ್ ಮಿಲ್ಕ್ ಮಾಡೋಕ್ಕಿಂತ ಮುಂಚೆ ಒಂದು ಸಲ ತೋರಿಸಿದ್ನಲ್ಲ ಇದು, ಅದನ್ನೆಲ್ಲ ಫೀಡ್ ಮಾಡಿಬಿಡ್ತಾರೆ.
ಹಾಂ ಹಾಂ ಫೀಡಾ?
ಫೀಡ್ ಮಾಡ್ತಾರೆ, ಫೀಡ್ ಮಾಡಿ ಎಲ್ಲ ಆದಮೇಲೆ ಹೊರ ಬಿಡ್ತಾರೆ, ಎಲ್ಲ ಹೊರ ಬಿಡ್ತಾರೆ.
ಆಕಳಗಳು ಹೊರ ಬಿಡ್ತಾರೆ.
ಹೊರ ಬಿಟ್ಟ ನಂತರ ಒಂದು ಫೋರ್ ಅವರ್ಸ್ ತ್ರೀ ಅವರ್ಸ್ ಹೊರಗಿರ್ತವೆ. ನಂತರದಲ್ಲಿ ಹತ್ತು ಹತ್ತುವರೆಗೆ ಬಂದು ಅವನ್ನ ಕಟ್ತಾರೆ. ಆಮೇಲೆ ಇದು ಹಾಕ್ತಾರೆ, ಹುಲ್ಲು ಹಾಕ್ತಾರೆ. ಹುಲ್ಲು ಅಂದರೆ ಹಸು ಹುಲ್ಲು, ಒಣದು ಹಸಿದು ಪ್ಲಸ್ ಅದ್ರ ಮೇಲೆ ಒಂಚೂರು ಇದು ಉಪ್ಪು, ಆಮೇಲೆ ಇದು ಬೆಲ್ಲ ಎಲ್ಲ ಇದು ಹಾಕಿ ನಾವೇ ಫೀಡ್ ರೆಡಿ ಮಾಡ್ಕೋತೀವಿ.
ಹಾಂ ಬೆಲ್ಲ ಹಾಕಿ
ಅದು ತೋರಿಸ್ತೀನಿ ಅಲ್ಲ, ಇದು ತಂದು ಇದು ಹಾಕ್ತೀವಿ ನಾವು.
ಅದನ್ನು. ಓಕೆ ಸರ್, ಹಸಿ ಮೇವು ಜಾಸ್ತಿ ಕೊಡ್ತೀರಾ ಒಣ ಮೇವು ಜಾಸ್ತಿ?
ಇಲ್ಲ, ಸಿಕ್ಸ್ಟಿ ಪರ್ಸೆಂಟು ಹಸಿ ಹುಲ್ಲು, ಫಾರ್ಟಿ ಪರ್ಸೆಂಟು ಒಣ ಹುಲ್ಲು.
ಎನಿ ಟೈಮ್ ಅಂದರೆ ಪರ್ ಓವರ್ ಇಯರ್ ಅಲ್ಲ sir, over the year year full ಅದೇ ಥರ.
ಎರಡು ಎರಡೇ ಟೈಮ್ ಹಾಕೋದು ನಾವು. Over the year over the year over the year over the year.
ಹಾಲಿನ ಗುಣಮಟ್ಟ ಜಾಸ್ತಿ ಮಾಡೋದಕ್ಕೆ ಏನಾರ ನೀವೇನಾರ ಮಾಡ್ತೀರಾ ಸರ್? ಲೈಕ್
ನಾ ಇಲ್ಲ, ನಾನು ನಾ ಹೇಳ್ತೀನಲ್ಲ, ನಮ್ಮ ಏನು ಏನು ಹಾಂ ನ್ಯಾಚುರಲ್ ಫುಡ್ ಏನು ಕೊಡ್ತೀವಿ ಅದಕ್ಕೆ, ಆಯಿತಾ.
ನ್ಯಾಚುರಲ್ ಫುಡ್ ಏನು ಕೊಡ್ತೀರಾ ಅದರಲ್ಲ ಸರ್?
ಅದರಲ್ಲಿ ನೀವು ಹೆಂಗೆ ನೋಡ್ಕೋತೀರೋ ಹಾಗೆ, ನೀವು ಚೆನ್ನಾಗಿ ನೋಡ್ಕೊಂಡ್ರಿ ಅಂದರೆ ಅವಾಗ ಚೆನ್ನಾಗಿ ಹಾಲು ಕೊಡ್ತಾವೆ ಹಾಗೆ.
ಹಾಂ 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 ಒಂದು ಸೆಕ್ ಸರ್.
ಆಮೇಲೆ ಒಂದು ಐದು ತಳಿ ನಾಯಿನ ಸಾಕಬೇಕು ಅಂತ ಹೇಳಿ ಪ್ರಾರಂಭ ಮಾಡಿದ್ದೀವಿ.
ಹಾಂ
ಅದ್ರಲ್ಲಿ ಒಂದೇ ಒಂದು ತಳಿ ಬಂದಿದೆ, ಯಾವುದು ಇದು ಮುಧೋಳ್ ಹೊಂಡು.
ಹಾಂ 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 ಹಾಂ
ಮುಧೋಳ್ ಹೊಂಡು ನಾಯಿ ಅಷ್ಟೇ ಬಂದಿದೆ. ಅವು ಎರಡು ಇದಾವೆ, ಫೀಮೇಲ್ ಇದಾವೆ, ಆಯಿತಾ. ಆಮೇಲೆ ನಮ್ಮಲ್ಲೇ ಹುಟ್ಟಿರ್ತಕ್ಕಂಥ ಕರುಗಳು ಇವೆಲ್ಲ, ಎಲ್ಲ ನಮ್ಮಲ್ಲೇ ಹುಟ್ಟಿರ್ತಕ್ಕಂಥ ಕರು.
ಹಾಂ ನಿಮ್ಮಲ್ಲೇ ನೀವೇ ಸಾಕ್ತಿದ್ದೀರಾ ಅದನ್ನು?
ಹಾಂ ಹಾಂ ನಾವೇ ಸಾಕ್ತಿದ್ದೀವಿ.
ಓಕೆ.
ನಮ್ಮ ನಮ್ಮಲ್ಲೇ ಇರ್ತದೆ. ನಾವು ಆಮೇಲೆ ಇನ್ನು ನಾನು ಹೇಳಿದ್ನಲ್ಲ, ಆಕಳು ಯಾರೋ ಮಾರಾಟಕ್ಕೆ ಮಾಡಕ್ಕೆ ಹೋದ್ರು, ನಾ ಅದನ್ನ ನಾನೇ ತಗೊಂಡೆ.
ಹಾಂ ಹಾಂ
ಇಲ್ಲಿ ಬೇಕಾದ್ರೆ ಕೊಡ್ತೇವೆ, ಆಮೇಲೆ ಯಾರು ಸಾಕಕ್ಕಾಗಲ್ಲ ಕೊಟ್ರೆ ನಾನು ತಗೋತೀನಿ ತಗೋತೀನಿ
ಹಾಂ ಹಾಂ ನೀವು ತಗೊಂತೀರಾ ಸರ್? ಒಂದು ನಿಮ್ಮದು ಆಕಳ ಇದೆಯಲ್ಲ, ಒಂದು ಆಕಳಿಂದ ನಿಮಗೆ ಎಷ್ಟು ಖರ್ಚು ಬರುತ್ತೆ ಮಂತ್ಲಿ?
ಮಂತ್ಲಿನ ಓವರ್ ಆಲ್ ಏನಪ್ಪಾ ಅಂತ ಹೇಳಿದ್ರೆ ಒಂದು ಮೂರುವರೆ ಲಕ್ಷದ್ದು ಇದಾಗ್ತದೆ, ಏನು ಹಾಲಾಗ್ತದೆ.
ಹಾಂ ಹಾಂ
ಎರಡು ಮುಕ್ಕಾಲು ಎರಡು ಮುಕ್ಕಾಲು ಎರಡು ಎಂಬತ್ತರಿಂದ ಮೂರು ಕಾಲು ಲಕ್ಷದವರೆಗೆ ಹಾಲಾಗುತ್ತೆ ಮಂತ್ಲಿ.
ಮಂತ್ಲಿ. ಹಾಂ
ಇದರಲ್ಲಿ ಒಂದು ಲಕ್ಷದ ಹಿಂಡಿ ಮತ್ತೆ ಫೀಡು ಇದೆಲ್ಲ ಸೇರಿ ಒಂದು ಮುಕ್ಕಾಲು ಲಕ್ಷ ರೂಪಾಯಿದು ಅವಕ್ಕೆ ನಾನು ಇದು ಖರ್ಚು ಮಾಡ್ತೀನಿ.
ಹ್ಞೂ ಹಾಂ
ಇನ್ನು ಉಳಿದಿದ್ದು ಅವ್ರ ಸಂಬಳ ಇದು ಸೇರಿ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಉಳಿತದೆ.
ನಿಮಗೆ ಉಳಿಯುತ್ತೆ ಪರ್ ಮಂತ್.
ಹಾ,
ಓಕೆ. ಕಿಸ್ಲು ಬಾವು ಏನು ರೀಸನಿಂದ ಬರುತ್ತೆ ಸರ್ ನೀವು ನೋಡ್ದಂಗೆ?
ಅದು ಏನು ಗೊತ್ತಾ, ಈ ಹಾಲು ಕರೆದ ತಕ್ಷಣನೇ ಕೂತ್ಕೊಂಡ್ಬಿಡ್ತಾವೆ, ಮಲ್ಕೋತವೆ.
ಹಾಂ ಸರ್. ಹಾಂ ಮಲ್ಕೋತವೆ. ಹಾಂ,
ಆವಾಗ ಇದೆಲ್ಲ ಜಮ್ಸ್ ಆಗ್ಬಿಟ್ಟು ಅವಕ್ಕೆ ಕೆಚ್ಚ ಬೇಗ ಬಂದ್ಬಿಡ್ತಾವೆ.
ಎಷ್ಟೊತ್ತವರೆಗೂ ಮಲ್ಗೋಕೆ ಬಿಡ್ಬಾರ್ದು?
ಅದು ಅಲ್ವಾ, ಅವನ್ನ ತಡೆ ಅವು ಕೂರ್ಬಾರ್ದು, ಒಂದು ಅರ್ಧ ಗಂಟೆ ಅಟ್ಲೀಸ್ಟ್ ಹಾಲು ಕರೆದ ನಂತರ ನಿಲ್ಬೇಕು ಅವು.
ಹಾಂ,
ಅದನ್ನ ನೋಡ್ಕೋಬೇಕು ನಾವು.
ನಿಂತ್ಕೊಂಡ್ರೆ ಎಲ್ಲ ಎಷ್ಟಾಗುತ್ತೆ ಸರ್ ಲೈಕ್ ಡೈ?
ಗೊಬ್ಬರ ಸಾಕಷ್ಟು ಗೊಬ್ಬರ ಇದೆ, ಸ್ವಾ ಗೊಬ್ಬರ ಇದು ಅವೆಲ್ಲ ಲಾಭದವು ಅವು.
ಹಾಂ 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 ಹಾಂ
ಗೊಬ್ಬರ ಮತ್ತೆ ಗಂಜಲ ಇವೆಲ್ಲ ಲಾಭದವು ಇವು. ಆಮೇಲೆ ಏನು ಗೊತ್ತಾ, ಇಲ್ಲಿ ಒಂದು ಸಿಸ್ಟಮ್ ಏನು, ನಾವು ಯಾವುದು ನೀರನ್ನ ಹಾಕಲ್ಲ ಇವಕ್ಕೆ.
ಹಾಂ ಹಾಲಿಗೆ ಹಸಿಗ?
ಏನು ಅಲ್ಲಲ್ಲ, ಹಾಲಿಗೆಲ್ಲ ಕುಡ್ಸಕ್ಕೆ, ಹಸುಗೆ ಕುಡ್ಸಕ್ಕೆ ನೀರು ಗೀರು ಹಾಕೋದಿಲ್ಲ.
ಹಾಂ ಹಾಂ
ಬರ್ರಿ ಇಲ್ಲಿ, ಏನು ಮಾಡಲ್ಲ, ತೋರಿಸ್ತೀನಿ ಈಗ.
ಹಾಂ ಸರ್.
ಈ ಅವು ಎಷ್ಟು ಕುಡಿತದೆ ನೀರು, ದಿವಸ ಬೆಳಗ್ಗೆ ಕ್ಲೀನ್ ಮಾಡ್ತಾರೆ, ದಿವಸ ಕ್ಲೀನ್ ಮಾಡ್ತಾರೆ.
ಹಾಂ ಹಾಂ
ಎಷ್ಟು ಕುಡಿತದಲ್ಲ ಅಷ್ಟು ನೀರು ಬರ್ತದೆ ಅದು.
ಹಾಂ ಹಾಂ ಓಕೆ, ಅದರಲ್ಲಿ ಹಾಂ
ಹಾಂ, ಅದು ನಾವು ನೀರು ಸ್ಪೆಷಲ್ ಆಗಿ ಹಾಕಬೇಕು ಮಾಡ್ಬೇಕು ಅಂತ ಏನಿಲ್ಲ, ಅದು ಎಷ್ಟು ಕುಡಿತದೆ ಅಷ್ಟು ನೀರು ಬರ್ತದೆ, ಆಯಿತಾ.
ಹಾಂ ಹ್ಞೂ
ಆ ವ್ಯವಸ್ಥೆ ಮಾಡಿದ್ದೀವಿ. ಜಸ್ಟ್ ಲೈಕ್ ಈ ಫ್ಲಶ್ ಟ್ಯಾಂಕಲ್ಲಿ ನಾವು ಫ್ಲಶ್ ಟ್ಯಾಂಕಲ್ಲಿ ಇದು ಮಾಡ್ತೀವಲ್ಲ, ಆಯಿತಾ, ಅದು ಹಾಂ ಆ ರೀತಿ ಅದೇ ಅದೇ ಎಲ್ಲ ಹಾಂ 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 ಸೊ ಇದರಲ್ಲಿ ಸೊ ಅದೊಂದು ದೊಡ್ಡ ಇದು, ನೀರು ಕುಡಿಸ್ಬೇಕು, ಅದು ಪ್ರಶ್ನೆ ಬರಲ್ಲ.
ಹ್ಞೂ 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 ಆ ಥರ ಆ ಕಡೆ ಇದೆಯಲ್ಲ. ಹಾಂ ಓಕೆ.
ಏಯ್ ಮ್ಯಾಟ್ ಹಾಕ್ಸ್ಕೊಂಡಿದ್ದೀನಿ.
ಮ್ಯಾಟ್ ಎಲ್ಲ ಹಾಕ್ಸ್ಕೊಂಡಿದ್ದೀರಲ್ಲ ಸರ್, ಏನು ಜಾರಲ್ಲ? ಓಕೆ,
ಹಾಂ, ಸೊ ಇದು ಐವತ್ತು
ಒಂದು ಸೆಕ್ ಸರ್.
Sir ಮೈ ಎಲ್ಲ ಹೆಂಗೆ ತೊಳಿತೀರಾ ಅಂದರೆ ಎಷ್ಟು ದಿನಕ್ಕೆ ಒಂದ್ಸತಿ?
ಇಲ್ಲ, ಒಂದು ಮಷಿನ್ ಇದೆ ನೋಡ್ರಿ.
ಹಾಂ ಸರ್.
ಇದು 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 ಬೋರ್ ದಿವಸ ದಿವಸ ಬೆಳಗ್ಗೆ ಸಂಜೆ ವಾಶ್ ಮಾಡ್ತಾ ಇರ್ತಾರೆ.
ಹಾಂ ಹಾಂ ವಾಶ್ ಮಾಡ್ತೀರಾ? ಎಮ್ಮೆ ಎಮ್ಮೆ ಹತ್ರ ಹೋಗೋಣ ಬನ್ನಿ ಸರ್.
ಎರಡು ಇವು ಯಾವುದು ಮುದೋಳ ಹೊಂಡಿವು, ಫಿಮೇಲ್ ಇವು.
ಓಕೆ ಸರ್. ಹಾಂ
ಈ ಸದ್ಯಕ್ಕೆ ಕ್ರಾಸ್ ಆಗ್ತಾವ ಇವು, ಆಯ್ತಾ?
ಹಾಂ ಹಾಂ
ಎರಡು ಫಿಮೇಲ್ ಇದ್ದಾವೆ.
ಹಾಂ
ಸೊ ಒಂದು ಐದು ವೆರೈಟಿ ಇದನ್ನ, ಇದು ಆಕ್ಚುಲಿ ಬ್ರೀಡಿಂಗ್ ಸೆಂಟರ್ ಇದು, ಬ್ರೀಡಿಂಗ್ ಸೆಂಟರ್ ಇದು, ಆಯ್ತಾ?
ಓಕೆ ಓಕೆ. ಹಾಂ,
ಒಂದು ಐದು ವೆರೈಟಿ ಇದನ್ನ ನಾಯಿಗಳನ್ನ ಸಾಕ್ಬೇಕು ಅಂತ ಮಾಡಿದ್ದೀನಿ.
ಡಾಗ್ನ ಸಾಕು.
ಅದರಲ್ಲಿ ಒಂದು ಮುದೋಳನ್ನು ಮಾತ್ರ ತಂದಿದ್ದೀನಿ.
ಎರಡು ವೆರೈಟಿ, ಒಂದು ಒಂದು ವೆರೈಟಿದಿದೆ ಈಗ
ಹಾಂ. ಜೊತೆಗೆ ಎಮ್ಮೆ ಇದು ಮುರ್ರಾ, ಇದು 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 ಹಾಕಿದೆ, ಕರು ಹಾಕಿದೆ.
ಇದು ಇದು ಓಕೆ ಓಕೆ. ಎಷ್ಟು?
ಇದು ಒಂದು ಕರು ಹಾಕ್ಬೇಕಾಗಿದೆ, ಜಫ್ರಾಬಾದಿ ಅದು, ಅದು ಜಫ್ರಾಬಾದಿನೇ, ಅದು ಜಫ್ರಾಬಾದಿ, ಇದು ಜಫ್ರಾಬಾದಿ, ಇದು ಮುರ್ರಾ, ಅದು ಮುರ್ರಾ, ಆ ಕಡೆದು.
ಜಫ್ರಾಬಾದ್ ಅವೆರಡು, ಆ ಕಡೆದು ಮುರ.
ಇವೆಲ್ಲ ನಮ್ಮಲ್ಲಿ ಹುಟ್ಟಿರ್ತದೆ. ಇವೇ ಭಾಳ ಮಾಡಿದ್ರೆ ನೋಡ್ರಿ, ಇದು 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 ಇಷ್ಟು ಇಷ್ಟು ದೊಡ್ಡ ಕಾಣ್ತಿದೆಯಲ್ಲ, ಮೂರು ಮೂರುವರೆ ತಿಂಗಳು ಅಷ್ಟೇ ಇದಕ್ಕೆ, ಅಷ್ಟೇ ಮೂರು ಮೂರುವರೆ ತಿಂಗಳದ್ದು ಇದು.
ಹಾಂ ಸರ್. ಹಾಂ, ಅಷ್ಟೇನಾ ಸರ್? ಮುರ್ರಾನಾ ಸರ್? ಮುರ್ರಾ ಮರಿನಾ?
ಇದು ಮುರ್ರಾ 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 ಮುರ್ರಾ.
ಮುರ್ರಾ, ಓಕೆ. ಇದು ಎಷ್ಟು ಕೊಡುತ್ತೆ ಸರ್ ಹಾಲೆಲ್ಲ? ಚೆನ್ನಾಗಿ ಕೊಡುತ್ತೆ?
ಇವು ಅದೇ ಹೇಳಿದ್ನಲ್ಲ, ಅವನು ಯಾರೋ ನನಗೆ ಕೊಟ್ಟನ್ ಹೇಳಿದ್ನಲ್ಲ, ಅಷ್ಟು ದೊಡ್ಡ ಎಮ್ಮೆ ಇದೆಯಲ್ಲ, ಅದು ನೋಡಿದ್ರೆ ಒಂದು ಹತ್ತು ಲೀಟ್ರ್ ಬಸ ನೀವು ಬೆಳಗ್ಗೆ ಸಂಜೆ ಹತ್ತು ಹತ್ತು ಲೀಟ್ರ್ ಕೊಡುತ್ತೆ ಅಂದನು, ಆಯ್ತಾ?
ಹಾಂ ಸರ್. ಹಾಂ,
ಐದು ಲೀಟ್ರ್, ಐದರಿಂದ ಐದೂವರೆ ಲೀಟ್ರ್ ಕೊಡುತ್ತೆ ಅಷ್ಟೇ.
ಅಷ್ಟೇನಾ ಸರ್?
ಬೆಳಿಗ್ಗೆ ಐದೂವರೆ, ಐದು, ಸಂಜೆ ಒಂದು ಐದು.
ಹಾಂ ಹಾಂ,
ಒಂದು ದಿವಸ ಚೆನ್ನಾಗಿ ಅದಕ್ಕೆ ಇದು ಹಾಕಿದ್ವಿ ಅಂತ ಹೇಳಿ ಒಂದು ಅರ್ಧ ಲೀಟ್ರ್ ಜಾಸ್ತಿ ಕೊಡ್ಬೋದು ಅಷ್ಟೇ, ಅಷ್ಟೇ, not more than that.
ಜಾಸ್ತಿ ಕೊಡುತ್ತೆ ಅಷ್ಟೇ.
ಇವು ಎಲ್ಲ ಹೆಣ್ಗರ ನಮ್ಮಲ್ಲೇ, ಎಲ್ಲ ನಮ್ಮಲ್ಲೇ ಇದಾಗಿರ್ತಕ್ಕಂಥದ್ದು.
ಓಕೆ, ನಿಮ್ಮಲ್ಲೇ ಬಳಸೋದು ಎಲ್ಲ ಎಚ್ ಎಫ್ ಎ ಇದೆಯಲ್ಲ?
ಹಾಂ, ಎಲ್ಲ H F, H F ಇದು ಮುರ್ರಾ, ಆಯ್ತಾ?
okay ಓಕೆ. ಆ ಕಡೆ ಅದು ಮುರ್ರಾನಾ ಸರ್? ಲಾಸ್ಟ್ ಒನ್ ಕರ.
ಲಾಸ್ಟ್ ಅದು ಮುರ್ರಾ.
ಓಕೆ. ಇದು ಇದ್ರದಾ ಸರ್?
ಇದು ಜಫ್ರಾಬಾದಿ, ಇದು ಈ ಜಫ್ರಾಬಾದಿ ಇದು.
ಜಫ್ರಾಬಾದ್. ಓಕೆ. ಇದು ಗಂಡ್ಗಾರು. ಓಕೆ, ಓರಿ ಇದು ಕೋಣ.
ಹಾಂ ಹಾಂ, ಕೋಳ ಅದು ಅದು ಮುರ್ರಾ. ಅದು ನಾವು ನಮ್ಮ ಎಮ್ಮೆಗಳು ಹೆಂಗದಾವ ನೋಡ್ರಿ, ಅದು ಮುರ್ರಾ ನೋಡ್ರಿ, ಅದು ಹೆಂಗಿದೆ ಹೆಂಗಿದೆ ನೋಡಿ, ಹುಷಾರಿ.
ಹಾಂ ಹಾಂ ಹಾಂ. ಮುರ್ರಾ ಸರ್. ನಿಮ್ಮ ಜಫ್ರಾಬಾದಿ ಚೆನ್ನಾಗ ಮುರ್ರಾ ಚೆನ್ನಾಗ ಸರ್?
ಅಲ್ಲ, ಎರಡು ಒಳ್ಳೆವೆ, ಎರಡು ಒಳ್ಳೆವೆ, ಎರಡು.
ಒಳ್ಳೆ ಬ್ರೀಡೆ. ಎಲ್ಲಿಂದ ತಂದಿದ್ದೆ ಸರ್ ಇವನ್ನ?
ಇದು ಕೋಲ ಇದರಿಂದ ಚಿಕ್ಕಬಳ್ಳಾಪುರ ಅಂತ ಇದೆ ಇದು.
ಚಿಕ್ಕಳ ಚಿಕ್ಕಬಳ್ಳಾಪುರಿಂದ.
ಹ್ಮ್ ಹ್ಮ್ ಹ್ಮ್
ಅದು ಮುರ್ರಾ ಅಲ್ಲಿಂದಾನೇನು ಸರ್?
ಮುರ್ರನ್ನು ಅಷ್ಟೇ ಚಿಕ್ಕಬಳ್ಳಾಪುರ. ಹಾಂ ಹಾಂ,
ಓಕೆ. ಹಸುನ ಖಾಲಿ ಬಿಡೋದು, ಫ್ರೀಯಾಗಿ ಬಿಡೋದು, ಸ್ಟ್ರೆಸ್ ಇಲ್ದಂಗಿದ್ರೆ ಮಾತ್ರ ಚೆನ್ನಾಗಿ ಹಾಲು ಕೊಡುತ್ತೆ, ಆ ಥರ ಒಳ್ಳೇದು.
ಅದೇ ಅದಕ್ಕೆ ಬೆಳಗ್ಗೆ ಹಾಲು ಕರೆದ ತಕ್ಷಣ ಬಿಟ್ಬಿಡ್ತೀವಿ.
ಹಾಂ ಓಕೆ. ಸಂಜೆವರೆಗೂ ಬಿಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಒಂದು ಹನ್ನೊಂದು ಗಂಟೆವರೆಗೆ ಬಿಡ, ಹತ್ತುವರೆವರೆಗೆ ಬಿಡ್ತೀವಿ.
ಹಾಂ, ಒಳಗಡೆ ಕರ್ಕೊಂಡು.
ಹತ್ತುವರೆಯಿಂದ ಸೀದಾ ಮತ್ತೆ ಒಳಗೆ ಒಳಗೆ ಹೋಗಿ ಕಟ್ಟಿ. ಈಗ ನಾವು ಈಗ ಕಟ್ಟಿದೀವಿ, ಬೆಳಿಗ್ಗೆ ಅದು ಫ್ರೀ ಬಿಡ್ತೀವಿ, ಆಯ್ತಾ?
ಹಾಂ ಹಾಂ,
ಫ್ರೀ ಅದೇ ಓಡಾಡ್ಕೊಂಡು ಮಾಡಿದ್ರೆ ಭಾರಿ ಒಳ್ಳೇದು, ಭಾರಿ ಒಳ್ಳೇದು.
ಭಾಳ ಒಳ್ಳೇದು. ನೀವು ಮಾಡ್ಬೇಕಂತಿದ್ದೀರಾ ಸರ್ ಅದು?
ಒಂದೇ ಕಡೆ ಕಟ್ ಹಾಕಬಾರ್ದು.
ಆ ಥರ ಮಾಡ್ಬೇಕಂತಿದ್ದೀರಾ ಮುಂದೆ?
ಅದೇ ಈಗ ಡೈರಿಯನ್ನು ಮತ್ತೆ ಎಕ್ಸ್ಟೆಂಡ್ ಮಾಡೋಣ ನಿಮ್ಮ ಇದೀನಿ, ಜಾಗ ಇದೆಯಲ್ಲ ಮತ್ತೆ ಎಕ್ಸ್ಟೆಂಡ್ ಮಾಡೋಣ.
ಹಾಂ
ಈ ಎಂಟು ಎಕರೆ ಇದೆ, ಆ ಫ್ರೀ ರೇಂಜ್ ಆರಾಮ್ಸೆ ಈ ಕೋಳಿಗಳು ಹಂಗೆ ಫ್ರೀ ರೇಂಜಲ್ಲಿ ಇದಾವಲ್ಲ ಹಂಗೆ ಮಾಡಬೇಕು ಅಂತ.
ಹಾಂ, ಹ್ಞೂ, ಹಂಗೆ ಚೆನ್ನಾಗಿದೆ ಅಂತೀರಾ?
ಹಾಂ, ಹಾಗೆ ಚೆನ್ನಾಗಿ ಒಳ್ಳೇದು.